Guys and welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇವತ್ತಿನ ವ್ಲಾಗಲ್ಲಿ ಒಂದು ಶಾಪಿಂಗ್ ವ್ಲಾಗ್ನ ನಾನು ಮಾಡ್ತಾ ಇದ್ದೀನಿ ಇವತ್ತು. ರೀಸೆಂಟಾಗಿ ಝೂಡಿಯೋದಲ್ಲಿ ನಾನು ಒಂದು ಇಷ್ಟು ಬಟ್ಟೆಗಳನ್ನ ಶಾಪ್ ಮಾಡಿದ್ದೆ. ಅದಾದಮೇಲೆ ಮತ್ತೆ ಆನ್ಲೈನಲ್ಲೂ ತಗೋತಾ ಇರ್ತೀನಿ. ಮಿಂತ್ರಾ ಜಾಸ್ತಿ ನಾನು ಶಾಪ್ ಮಾಡೋದಂದರೆ ಮಿಂತ್ರಾದಲ್ಲಿ ಮತ್ತು ಫ್ಲಿಪ್ಕಾರ್ಟ್, ಅಮೆಝಾನ್ ಇದರಲ್ಲೂ ತಗೋತಾ ಇರ್ತೀನಿ ಅವಾಗವಾಗ. ಹಂಗಾಗಿ ತುಂಬ ದಿನ ಆಗಿತ್ತಲ್ವ ನಾನು ಮತ್ತು ಸೋಮು ಇಬ್ಬರು ಹೊರಗಡೆ ಹೋಗಿ ಶಾಪಿಂಗ್ ಮಾಡಿ ಒಂದು ಸ್ವಲ್ಪ ಒಂದೆರಡು ತಿಂಗ್ಳು ಎರಡು ತಿಂಗಳಾಯ್ತಾ ಜಾಸ್ತಿನೇ ಆಗಿದೆ ಅನ್ಕೊತೀನಿ.
ಜಾಸ್ತಿನೇ ಆಯ್ತು ಆ್ಯಕ್ಚುಲಿ.
ಎರಡು ಎರಡೂವರೆ ತಿಂಗಳ ಮೇಲೆ ಇನ್ನೂ ಜಾಸ್ತಿ ಆಗಿದೆ ಅನ್ಕೊತೀನಿ. ಅದಕ್ಕೆ ಒಂದು ರೌಂಡ್ ಹಿಂಗೆ ಹೋಗಿ ತುಂಬ ಏನು ತೊಗೊಳ್ಳಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಒಂದು ಸರಿ ಶಾಪಿಂಗಿಗೆ ನಿಂತೆ ಅಂದರೆ ಅಲ್ಲಿಂದ ಆಚೆ ಕರ್ಕೊಂಬರೋದು ಭಾರಿ ಕಷ್ಟ ಇವರಿಗೆ. ಅದಕ್ಕೆ ಮನೆಯಿಂದನೇ ಡಿಸೈಡ್ ಆಗಿ ಬಂದಿದ್ದೀನಿ, ತುಂಬ ಲಿಮಿಟೆಡಾಗಿ ತೊಗೋಬೇಕು. ಹೆಂಗಿದ್ರು ನಾನು ಆನ್ಲೈನಲ್ಲಿ ಅವಾಗವಾಗ ತೊಗೊತಾ ಇರ್ತೀನಿ. ತುಂಬ ಲಿಮಿಟೆಡಾಗೆ ಯಾವ್ದು ತುಂಬ ಸೆಲೆಕ್ಟೆಡ್ ಅಂತ ನನಗೆ ಮನ್ಸಿಗೆ ತುಂಬ ಇಷ್ಟ ಆಗುತ್ತೋ ಅದನ್ನು ಮಾತ್ರನೇ ತೊಗೊಬೇಕು ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಏನೇನು ತೊಗೊತೀನಿ ಅಂತ ನಾನು ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ, ಓಕೆನಾ? ನಾನು ಅದಕ್ಕೆ ಡೈರೆಕ್ಟ್ ಶಾಪಿಂಗಿಗೆ ಯೂಶ್ವಲಿ ನಾನು ಪ್ರಿಫರ್ ಮಾಡಲ್ಲ. ನಾನು ಹೋಗ್ಬಿಟ್ಟೆ ಶಾಪಿಂಗಿಗೆ ಅಂದರೆ ಮುಗೀತು, ಮೂವತ್ತು ನಲ್ವತ್ತು ಸಾವಿರ ಬಿಲ್ ಮಾಡೋರ್ಗೂ ಬಿಡೋದೇ ಇಲ್ಲ. ನಾನು ತೊಗೊಳೋದು ಕಮ್ಮಿ ಬಟ್ಟೆನೇ, ಬಟ್ ತುಂಬ ಒಂದು ಸ್ವಲ್ಪ ಪ್ರೈಸು ಜಾಸ್ತಿ ಇರೋದಾಗ್ಬಿಡುತ್ತೆ ಡೈರೆಕ್ಟ್ ಶಾಪಿಂಗಲ್ಲಿ ನಾನು ಹೇಳ್ತಿರೋದು. ಆನ್ಲೈನಲ್ಲಿ ನನಗೆ ಗೊತ್ತಾಗತ್ತೆ ಆ ಲಿಮಿಟ್, because ಆ ಲಾಸ್ಟಲ್ಲಿ ಬಿಲ್ ನಾನು ಪೇ ಮಾಡ್ತೀನಲ್ವಾ, ಅಯ್ಯಯ್ಯೋ ಜಾಸ್ತಿ ಯಾಕೋ ಲಿಮಿಟ್ ಕ್ರಾಸ್ ಆಗ್ತಿದೆ ಅಂದ್ಬಿಟ್ಟು ನಾನು ಏನು ಮಾಡ್ಬಿಡ್ತೀನಿ, ತುಂಬ ನನಗೆ ಬೇಕಾಗಿರೋದು ಮಾತ್ರ ತಗೋತೀನಿ. ಬಟ್ ಡೈರೆಕ್ಟ್ ಶಾಪಿಂಗಲ್ಲಿ ಯಾವಾಗಲೂ ಬಜೆಟಲ್ಲಿ ನನಗೆ ಮಾಡೋದಕ್ಕೆ ಆಗಲೇ ಆಗೇ ಇಲ್ಲ, ಇದುವರೆಗೂ ಅಷ್ಟೇ ಬಜೆಟಲ್ಲಿ ನನಗೆ ಶಾಪಿಂಗ್ ಮಾಡೋಕ್ಕಾಗೋದೇ ಇಲ್ಲ ಡೈರೆಕ್ಟ್ ಶಾಪಿಂಗಲ್ಲಿ. Because ಅಲ್ಲಿ ಏನೂ ಆಫರ್ಸ್ ಇರಲ್ಲ, ಏನೂ ಇರಲ್ಲ. ನಾವು ಎಷ್ಟು ಇದು ಮಾಡ್ತೀವೋ ಅವರೆಷ್ಟು ಪೇ ಹೇಳ್ತಾರೋ ಅಷ್ಟು ನಾವು ಪೇ ಮಾಡಲೇಬೇಕಾಗುತ್ತೆ. ಹಾಗಾಗಿ ಸೊ ನಾವಿವಾಗ ಉತ್ರಳ್ಳಿ ರೋಡಿಗೆ ಬಂದಿದ್ದೀವಿ. ಸೊ ಇಲ್ಲೇ ಏಕ ಒಂದೇ ಇದರಲ್ಲಿ ಎಲ್ಲ ಇದೆ. ಯಾವುದು ಪ್ಯಾಂಟಲೂನ್ಸ್ ಇದೆ, ಮ್ಯಾಕ್ಸ್ ಫ್ಯಾಷನ್ ಇದೆ, ಝೂಡಿಯೋ ಇದೆ. ಸೊ ಅಲ್ಲೇ ನೋಡ್ಕೊಂಬೋಣ ಅಂತ ಹೇಳ್ಬಿಟ್ಟು ಈ ಸ್ಟ್ರೀಟಿಗೆ ಬರ್ತೀವಿ ಯೂಶ್ವಲಿ. ನೋಡೋಣ ಬನ್ನಿ ಏನು ಶಾಪಿಂಗ್ ಮಾಡ್ತೀನಿ ಅಂತ.
ಝೂಡಿಯೋದಲ್ಲಿ ಆಫರ್ಸ್ ಹಾಕ್ಬಿಟ್ಟಿದ್ರು ಅಂತ ಅನಿಸುತ್ತೆ, ನಾನು ಅಬ್ಸರ್ವ್ ಮಾಡಿರಲಿಲ್ಲ. ಬಟ್ ಝೂಡಿಯೋದಲ್ಲಿ ಆಫರ್ ರನ್ ಆಗ್ತಾಯಿತ್ತು. ಎಷ್ಟರಿಂದ ಸ್ಟಾರ್ಟ್ ಆಗ್ತಿತ್ತು ಏನು ಅಂತ ನಾನೇನು ನೋಡೋಕ್ಕೆ ಹೋಗಿಲ್ಲ. ಆದರೆ ತುಂಬ ಜನ ಇದ್ದರು ಅಂತ ನೋಡಿಬಿಟ್ಟು ನಾನು ಆವಾಗ ಅಂದ್ಕೊಂಡೆ, ಓ ಸೇಲ್ ಅಂತ ಏನೋ ಹಾಕಿದಾರಲ್ಲ ಇಲ್ಲಿ, ಅದಕ್ಕೆ ಇಷ್ಟೊಂದು ಜನ ಅಂತ ಹೇಳ್ಬಿಟ್ಟು. ಯಾವ ಥರ ಜನ ಅಂದರೆ ಗಿಜಿ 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 ಅಂತಿರ್ತಾರೆ, ಏನು ಶಾಪಿಂಗ್ ಮಾಡೋಕ್ಕೂ ಆಗಲ್ಲ, ಎಂಥದ್ದು ಕರೆಕ್ಟಾಗಿ ನೋಡೋಕ್ಕೂ ಆಗಲ್ಲ. ಅಷ್ಟರಲ್ಲಿ ನನಗೆ ಝೂಡಿಯೋದಲ್ಲಿ ನೈಟ್ ವೇರ್ಗಳು ತುಂಬ ಇಷ್ಟ ಆಗುತ್ತೆ. ಅಂದರೆ ಕೋಆರ್ಡ್ ಸೆಟ್ ನೈಟ್ ವೇರ್ ಬರುತ್ತೆ, ಅದು ಝೂಡಿಯೋದಲ್ಲಿ ತುಂಬ ಚೆನ್ನಾಗಿರುತ್ತೆ ಕ್ವಾಲಿಟಿ.
ಹಾಗಾಗಿ ಒಂದು ತೊಗೊಳ್ಳೋಣ ಅಂತ ಹೇಳಿಬಿಟ್ಟು ಅದೊಂದು ಸೆಲೆಕ್ಟ್ ಮಾಡಿಕೊಂಡೆ ನಾನು. ಏನಂದರೆ ಬೇರೆ ಪ್ರತಿಯೊಂದು ಐಟಮ್ಸ್ ನಾನು ಬೈ ಮಾಡುವಾಗ ಝೂಡಿಯೋದಲ್ಲಿ ನಾನು ಯಾವುದು ಟಚ್ ಮಾಡ್ತೀನಿ ನೋಡಿ, ಅದರಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಇರುತ್ತೆ. ಒಂದು ಡ್ರೆಸ್ಸು ಲಾಸ್ಟ್ ಟೈಮು ನಂಗೆ ಇಷ್ಟ ಆಗ್ಬಿಡ್ತು ಅಂತ ತೊಗೊಂಡು ಬಂದುಬಿಟ್ಟಿದ್ದೀನಿ, that is nine ninety nine ಆಯಿತಾ. ಆದರೆ ಮನೆಗೆ ಬಂದು ನೋಡಿದ್ರೆ ಅದ್ರ ಒಂದು ಬಟನ್ನೇ ಕಿತ್ತೋಗ್ಬಿಟ್ಟಿತ್ತು. ನಾನು ಅಬ್ಸರ್ವೇ ಮಾಡಿಲ್ಲ ಅಲ್ಲಿ. ನಂದು ಇದೊಂದು ಪ್ರಾಬ್ಲಮ್ ಇದೆ ಶಾಪಿಂಗಲ್ಲಿ, ನಾನು ಡ್ಯಾಮೇಜಸ್ ನೋಡೋದೇ ಇಲ್ಲ. ಚೆನ್ನಾಗಿತ್ತಾ ಎತ್ಬಿಟ್ಟು ಕಾರ್ಟ್ಗೆ ಹಾಕ್ಕೊಂಬಿಡೋದು, ಆ ಥರ ಹಂಗೆ ಮಾಡ್ತೀನಿ. ಮತ್ತು ನಿನ್ನೆನೂ ಅಷ್ಟೇ ಹೋದವಾಗ ನನಗೆ ಏನು ಎಕ್ಸ್ಪೀರಿಯೆನ್ಸ್ ಆಯಿತು ಅಂದರೆ, ಅದೂ ಅಷ್ಟೇ ಒಂದು ಟೀ ಶರ್ಟ್ ನೋಡಿದೆ, ಅದರಲ್ಲಿ ಒಂದು ಬಟನೇ ಇರಲಿಲ್ಲ. ಅದು ಟ್ರಯಲ್ಗೆ ಹೋಗ್ತಾರಲ್ವ ಅವ್ರು ಮಾಡೋದು ಕಿತಾಪತಿಗಳದೆಲ್ಲ. ಟ್ರಯಲ್ಗೆ ಹೋಗ್ತಾರೆ, ಸುಮ್ಮನೆ ಒಂದು ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳ್ಳೋಣ ಮಾಡೋಣ ಅನ್ನಲ್ಲ, ಇವಾಗ ಎಗ್ಗ ಮಗ್ಗ ಯೂಸ್ ಮಾಡಿಬಿಡ್ತಾರೆ, ಅದು ಬಟನೆಲ್ಲ ಕಿತ್ತರ್ಕೊಂಡು ಹೋಗಿರುತ್ತೆ, ಒಂದೊಂದು ಒಂದೊಂದು ಎಲಾಸ್ಟಿಕ್ಗಳೇ ಹೋಗ್ಬಿಟ್ಟಿರುತ್ತೆ ಆ ಥರ. ಅಂದರೆ ಮೇ ಬಿ ಅದು ಕ್ವಾಲಿಟಿ ಇಶ್ಯೂ ಇರ್ಬೋದು, ಇವ್ರದ್ದು ಏನಂತ ಹೈ ಕ್ವಾಲಿಟಿ ಕ್ಲಾತ್ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ಏನಂದರೆ ಇರೋದ್ರಲ್ಲಿ ರೀಸನಬಲ್ ಪ್ರೈಸಲ್ಲಿ ಸಿಗತ್ತೆ ಚೆನ್ನಾಗಿ ಕ್ಲಾತ್ ಅಂತ ಹೇಳ್ಬೋದು. ಆಮೇಲೆ ನಾನು ಇದನ್ನು ತೊಗೊಳ್ಳೋಣ ಅಂದ್ಕೊಂಡೆ, ನೇಲ್ ಪಾಲಿಷ್ ತೊಗೊಳ್ಳೋಣ ಅಂದ್ಕೊಂಡೆ. ಆಮೇಲೆ ಒನ್ ನೈಂಟಿ ನೈನ್ ಪ್ರೈಸೆಲ್ಲ ಆಯಿತು. ನಾನೇನು ಅಷ್ಟೊಂದು ರೆಗ್ಯುಲರಾಗಿ ನೇಲ್ ಪಾಲಿಷ್ ಎಲ್ಲ ಏನು ಹಾಕಲ್ಲ, ಪಾಪುಗೆಲ್ಲ ಊಟ ಮಾಡಿಸ್ತೀನಿ ಅಥವಾ ನನಗೂ ಏನದು ಮುಂಚೆಯಿಂದನೂ ನಾನು ಏನು ಅಡಿಕ್ಷನ್ ಏನಿಲ್ಲ ನೇಲ್ ಪಾಲಿಷ್ಗೆ, ಹಾಗಾಗಿ. ಮತ್ತು ಇವಾಗ ಇವಾಗ ವೀಡಿಯೋ ಮಾಡ್ಕೋಬೇಡಿ ವೀಡಿಯೋ ಮಾಡ್ಕೋಬೇಡಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನು ಮುಂಚೆ ಎಲ್ಲ ಮಾಡಿದ್ದೀನಿ, ಆವಾಗ ಯಾವಾಗೂ ಯಾರೂ ಏನೂ ಹೇಳಿರಲಿಲ್ಲ. ಬಟ್ ವಿಡಿಯೋ ಎಲ್ಲ ಮಾಡೋಂಗಿಲ್ಲ, ಇವಾಗ ವಿಡಿಯೋ ಅಲೋ ಇಲ್ಲ ಅಂದರು. ನಾನು ಕೇಳಿದೆ ಏನಕ್ಕೆ ವಿಡಿಯೋ ಅಲೋ ಇಲ್ಲ ಅಂತ ಹೇಳ್ಬಿಟ್ಟು ಕೇಳಿದೆ ಅವರಿಗೆ. ಅದಕ್ಕೆ ಅವರೊಂದು ರೀಸನ್ ಹೇಳಿದ್ರು ನನಗೆ. ಮ್ಯಾನೇಜರ್ ಹತ್ರನೇ ಮಾತಾಡಿದೆ ನಾನು. ಅವ್ರು ಏನಂದರು ಗೊತ್ತಾ, ಇವಾಗ ಸುಮಾರು ಜನ ಏನು ಮಾಡಿಬಿಡ್ತಾರಂತೆ, ಈ ಇನ್ಸ್ಟಾಗ್ರಾಮ್ಗೆಲ್ಲ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡೋದಕ್ಕೆ ಟ್ರಯಲ್ ರೂಮಿಗೆ ಹೋಗ್ಬಿಟ್ರೆ ಮೊಬೈಲ್ ಹಿಡ್ಕೊಂಡು ಬರೋದೇ ಇಲ್ಲ ಹೊರಗಡೆ, ಅಲ್ಲೇ ವಿಡಿಯೋ ಎಲ್ಲ ಮಾಡಿಕೊಂಡು ಅಲ್ಲೇ ಸುಮಾರು ಟೈಮ್ ಅಲ್ಲೇ ಸ್ಪೆಂಡ್ ಮಾಡಿಬಿಡ್ತಾರೆ, ಜನ ರಶ್ ಇದ್ರೂ ನೋಡಲ್ಲ ಅಂತೆಲ್ಲ ಅಬ್ಸರ್ವ್ ಮಾಡಿದ್ರಂತೆ. ಅದಕ್ಕೇ ಅವಾಗಿಂದ ವೀಡಿಯೋ ಅಲೋ ಮಾಡಲ್ವಂತೆ, ನಮ್ಮದು ಸೆಲ್ಫ್ ಮಾಡ್ಕೋಬೋದಂತೆ, ಸ್ಟೋರ್ದೆಲ್ಲ ಮಾಡಬಾರ್ದಂತೆ. ಆ ಥರ ಟ್ರಯಲ್ ರೂಮಿಗೆ ಹೋದವ್ರು ಬರೀ ವೀಡಿಯೋ ಮಾಡಿಕೊಂಡೇ ನಿಂತಿರ್ತಾರೆ ಮೇಡಮ್, ಅದಕ್ಕೆ ನಾವು ಬಿಡೋದಿಲ್ಲ ಇವಾಗ ವೀಡಿಯೋ ಮಾಡೋದಕ್ಕೆ ಅಂತ, ಮೊಬೈಲಲ್ಲೆಲ್ಲ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ತಾಯಿದ್ರು. ಸಮ್ಹೌ ನಾನು ನಂದು ಫೇಸ್ ಅಷ್ಟೇ ಮಾಡ್ಕೊತೀನಿ ಅಂತ ಹೇಳಿದ್ದಕ್ಕೆ ಓಕೆ ಅಂತ ಹೇಳಿದ್ರು. ಆ ಥರ ನನಗೆ ಹಾನೆಸ್ಟ್ಲಿ ಹೇಳ್ತೀನಿ, ನಾನು ಟ್ರಯಲ್ ರೂಮಲ್ಲೆಲ್ಲ ಟ್ರಯಲ್ ಮಾಡೋದೆಲ್ಲ ಭಾರಿ ಕಮ್ಮಿ. ನನಗೆ ಸೈಜ್ ಗೊತ್ತಾಗತ್ತಲ್ವಾ, ಅದೇ ಥರ ಎಷ್ಟೊಂದು ಬಟ್ಟೆಗಳನ್ನ ನಾನು ಮನೆಗೆ ಬಂದಮೇಲೆ ಆಗದೆ ಇರೋದು ನನ್ನ ಹತ್ರ ಇದೆ. ಟ್ರಯಲ್ ರೂಮಲ್ಲಿ ಟ್ರಯಲ್ ಮಾಡಬೇಕು, ಬಟ್ ನನಗದು ಒಂಥರ ಬೋರಿಂಗು. ಅಯ್ಯೋ ಯಾರು ಎಷ್ಟು ಬಟ್ಟೆ ಎತ್ಕೊಂಡು ಹೋಗ್ತಾರೆ, ಟ್ರೈ ಮಾಡ್ತಾರೆ ಹೋಗಪ್ಪ ಅಂತ ಅಂದ್ಬಿಟ್ಟು ನಾನು ಟ್ರೈಯೇ ಮಾಡೋದಿಲ್ಲ ಎಷ್ಟೊಂದು ಸಲ, ಹಾಗೆ ತೊಗೊಂಬಿಡ್ತೀನಿ ಅಷ್ಟೇ ನಾನು.
ಅದೇ ನಾನು ಪ್ಯಾಂಟಲೂನ್ಸ್, ಮ್ಯಾಕ್ಸ್ ಫ್ಯಾಷನ್ ಅಲ್ಲೆಲ್ಲ ಹೋದರೆ ನಾನು ಟ್ರಯಲ್ ಮಾಡೇ ಮಾಡ್ತೀನಿ. Because ಅಲ್ಲೆಲ್ಲ ಪ್ರೈಸ್ ತುಂಬ ಕಾಸ್ಟ್ಲಿ ಇರುತ್ತೆ. ಒಂದು ಸರಿ ತೊಗೊಂಡೋದ್ರೆ ಮತ್ತೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ನಾನು ಟ್ರಯಲ್ ಮಾಡೇ ಮಾಡ್ತೀನಿ ಅಲ್ಲೆಲ್ಲ. ಇಲ್ಲಿಂದ ನೆಕ್ಸ್ಟು ನಾವು ಪ್ಯಾಂಟಲೂನ್ಸ್ಗೆ ಹೋದ್ವಿ. ಇಲ್ಲಿ ಕಂಪ್ಲೀಟಾಗಿ ಬಿಲ್ಲಿಂಗೆಲ್ಲ ಆಯಿತು. ನೋಡಿ, ನಂಗೆ ಬಂದು ಮ್ಯಾನೇಜರ್ ಹೇಳ್ತಾಯಿದ್ರು, ವಿಡಿಯೋ ಏನೂ ಮಾಡಬೇಡಿ ಮ್ಯಾಮ್ ಅಂತ ಹೇಳ್ತಾಯಿದ್ರು. ಅದನ್ನು ಮಾತಾಡಿದ್ದವಾಗ. ಈಗ ಮತ್ತೆ ನಾವು ಅಲ್ಲಿಂದ ಪ್ಯಾಂಟಲೂನ್ಸಿಗೆ ಬಂದಿದ್ದೀವಿ. ಮತ್ತು ಮ್ಯಾಕ್ಸ್ ಫ್ಯಾಷನ್ಗೆ ಹೋದ್ವಿ. ಸೋಮು ಇಲ್ಲೆಲ್ಲ ತೊಗೋಬೇಡ ತೊಗೋಬೇಡ ಅಂತಾರೆ. ಅವ್ರಿಗೇನಂದರೆ ನೀನು ಒಂದೇ ಬಟ್ಟೆ ತೊಗೋ, ಒಂದೇ ಬಟ್ಟೆ ತೊಗೊಂಡ್ರು ಒಂಚೂರು ಬ್ರ್ಯಾಂಡೆಡ್ ಸೂಪರಾಗಿರೋದು ನೋಡ್ಬಿಟ್ಟು ತೊಗೋ, ಈ ಝಾರಾ ಅಥವಾ ಲೈಫ್ ಸ್ಟೈಲ್ ಅಲ್ಲೆಲ್ಲಾದರೂ ತೊಗೋ, ಇಲ್ಲ ವೆಸ್ಟ್ ಸೈಡ್ ಆ ಥರ ಎಲ್ಲಾದರೂ ತೊಗೋ ಅಂತ ಹೇಳ್ತಾರೆ. ಬಟ್ ನಂಗೆ ಇದೆಲ್ಲ ಅವಾಗಿಂದನೂ ಅಭ್ಯಾಸ ಆಗಿಬಿಟ್ಟಿದೆ ಬ್ರ್ಯಾಂಡ್ಗಳು. ಈ ನಾನು ಕಾಲೇಜ್ಗೆ ಹೋಗೋ ಟೈಮಿಂದನೂ ನನಗೆ ಇಲ್ಲೆಲ್ಲ ತೊಗೊಂಡು ಅಭ್ಯಾಸ ಆಗೋಗ್ಬಿಟ್ಟಿದೆ. ಹಾಗಾಗಿ ಅಲ್ಲೇ ಬರೋಣ ಅಲ್ಲೇ ಬರೋಣ ಅಂತ ಅನಿಸ್ತಾ ಇರುತ್ತೆ. ಸೋಮು ಹಂಗೆ ಹೇಳ್ತಾರೆ, ನೀನೊಂದು ಐದಾರು ಬಟ್ಟೆಗಳು ತೊಗೊಳೋದ್ಕಿಂತ ಒಂದೇ ಒಂದು ಚೆನ್ನಾಗಿರೋದು ಒಂದು ಸೂಪರಾಗಿರೋದು ಬ್ರ್ಯಾಂಡೆಡ್ ತೊಗೊಂಬಿಡು ಅಂತ ಹೇಳ್ತಾರೆ. ಯಪ್ಪ, ನಂಗೆ ಐದಾರು ಜೊತೆಗೆ ಹತ್ತು ಸಾವಿರ ಆಗೋಗಿರುತ್ತೆ. ಹತ್ತು ಸಾವಿರ ರೂಪಾಯಿಗೆ ಬರೀ ಎರಡೋ ಮೂರೋ ಇದು ಬರುತ್ತೆ ಅಷ್ಟೇ ಝಾರಾಗೆ ಹೋಗ್ಬಿಟ್ರೆ. ಅಷ್ಟೊಂದೆಲ್ಲ ನನಗೆ ಇದು ಮಾಡೋಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಇಷ್ಟೊಂದು ತೊಗೋತೀನಿ ಅಷ್ಟೇ ಬಟ್ಟೆಗಳು.
ಬ್ರಾಡ್ ಎಕ್ಸಸ್ ತೊಗೊಂಡಿದ್ದೀನಿ,
ಹ್ಞೂ ಹ್ಞೂ ನಾನು ತಗೋಬೇಕಂತ ಇಲ್ಲ.
ಡೈಲಿ ವೇರು. ಇದೊಂದು ಪಾಪಗೊಂದು ಡ್ರೆಸ್ಸು
ಹಾಂ, ಪಾಪಗೆ ಒಂಚೂರು ಇತ್ತು, ಅದನ್ನ ಬಿಸಿ ಮಾಡಿಬಿಟ್ಟು ಹುಣ್ಸೆ ಕುದಿಸ್ಬಿಟ್ಟು ಮೆತ್ತಗೆ ಮಾಡ್ಕೊಂಬಿಡ್ತೀವಿ. ಆ ಬಿಳಿ ಎಲ್ಲ ತಿಂತಾಳೆ, ಸಾರ ಸಪ್ಪೆ ಕಟ್ಟಾಕ್ರೆ ತಿನ್ನಲ್ಲ.
ಆಗುತ್ತಲ್ಲ ಅವಳಿಗೆ,
ತುಪ್ಪ ಎಲ್ಲ ಹಾಕಿ, ಕಾಳು ಮೆಣಸು, ಬೆಳ್ಳುಳ್ಳಿ ಎಲ್ಲದೂ ಹಾಕ್ತೀನಿ, ಅರ್ಶಿನ ಪುಡಿ ಎಲ್ಲ ಹಾಕಿ ಕುದಿಸಿರ್ತೀನಿ, ಜೀರಿಗೆ ಎಲ್ಲ.
ಚೂರು ಉದ್ದ ಆಗತ್ತಷ್ಟೆ, ಅಷ್ಟೇ.
ಸೋಮು ಪೀಟರ್ ಇಂಗ್ಲೆಂಡಲ್ಲಿ ಒಂದು ಸ್ವಲ್ಪ ಬಟ್ಟೆ ಅವರು ಒಂದು ಎರಡು ಮೂರು ಟೀ ಶರ್ಟ್ಗಳನ್ನ ತೊಗೊಂಡ್ರು ಅಷ್ಟೇ. ಶರ್ಟು ಮತ್ತು ಟೀ ಶರ್ಟ್ ಎರಡೂ ಅವರು ತೊಗೊಂಡ್ರು ಆ ಥರ. ಅಷ್ಟೇ ಇವತ್ತಿನ ಒಂದು ನಮ್ಮ ಶಾಪಿಂಗ್ ಡೇ ಅಷ್ಟಾಯಿತು. ಆ ಪ್ರಿಯಾಂಗೂ ಅಷ್ಟೇ ಒಂದು ಜೊತೆ ಬಟ್ಟೆ ಅವಳಿಗೂ ತೊಗೊಂಡ್ವಿ. ಇದು ಹಬ್ಬಕ್ಕೆ ಅಂತೇನು ತೊಗೊಂಡಿದ್ದಲ್ಲ ನಾವು, ಸುಮ್ಮನೆ ಹೋದ್ವಲ್ಲ ಎಲ್ಲರಿಗೂ ತೊಗೊಂಬರೋಣ ಅಂತ ಹೇಳ್ಬಿಟ್ಟು ಪಾಪುಗೆ, ಪ್ರಿಯಾಂಗೆ, ಅಮ್ಮಂಗೆ ಎಲ್ಲರಿಗೂ ತೊಗೊಂಬಂದ್ವಿ. ಅಮ್ಮಂಗೆ ಇನ್ನೇನು ಅವ್ರಿಗೆ ಒಂದು ಚೆನ್ನಾಗಿರೋ ಸಾಫ್ಟ್ ಕಾಟನ್ ನೈಟಿ ಅವ್ರಿಗೆ ಇಷ್ಟ ಆಗುತ್ತೆ. ನೋಡಿ, ಇದೇ ಫಸ್ಟ್ ಒನ್ನು ಡ್ರೆಸ್ಸು ನಾನು ತೊಗೊಂಡಿದ್ದು. ಇದು ಇದು ಝೂಡಿಯೋದಲ್ಲಿ ತೊಗೊಂಡಿದ್ದು. ಅದು ಆ್ಯಕ್ಚುಲಿ ಟ್ರಾನ್ಸ್ಪರೆಂಟ್ ಟಾಪ್ ಅದು. ಅದರೊಳಗೆ ವೈಟ್ ಇನ್ನರ್ ಅಥವಾ ಪಿಂಕ್ ಇನ್ನರ್ನ ಯೂಸ್ ಮಾಡಿಕೊಂಡು ನಾವು ಸ್ಟೈಲಿಂಗ್ನ ಮಾಡ್ಬೋದು. ತುಂಬ ಜನ ಕೇಳ್ತಾ ಇರ್ತೀರ, ನೀವು ತೆಳ್ಳಗಾಗ್ಬಿಟ್ಟಿದ್ದೀರಾ ತುಂಬ, ತೆಳ್ಳಗಾದರೆ ಖುಷಿನೇ ಅಲ್ಲ ಇನ್ನು.
ಸೊ ಇದನ್ನು ಬಂದು ನಾನು ಮ್ಯಾಕ್ಸಲ್ಲಿ ತೊಗೊಂಡಿದ್ದು. ವೆರಿ ಬ್ಯೂಟಿಫುಲ್ ಅದು. ಅದ್ರ ಮೇಲೆ ಆ್ಯಕ್ಚುಲಿ ಚಿಕ್ಕ ಚಿಕ್ಕ ಗ್ಲಿಟರ್ ಇದೆ, ತುಂಬ ಫಿಟ್ಟಿಂಗ್ ಸೂಪರಾಗಿದೆ ಮಾತ್ರ ಅದು. ನಂಗೆ ಸಖತ್ ಇಷ್ಟ ಆಯಿತು. ಒಂಥರ ಎಲ್ಲಾದರೂ ಕ್ಯಾಶುವಲಾಗಿ ಹಾಕ್ಕೊಂಡು ಹೋಗುವಾಗ ಇದನ್ನು ಯೂಸ್ ಮಾಡ್ಬೋದು. ನಾನು ನನ್ನ ಶಾಪಿಂಗ್ ಟೈಪ್ ಯಾವ ರೀತಿ ನಾನು ಅಂದರೆ, ಒಂದು ಸರಿ ಹೋದರೆ ಡೈರೆಕ್ಟ್ ಶಾಪಿಂಗಲ್ಲಿ ಅಥವಾ ಆನ್ಲೈನಲ್ಲಿ ನಾನು ಮಾಡುವಾಗಲಿ ನನ್ನ ಶಾಪಿಂಗ್ ಪ್ಯಾಟರ್ನ್ ಯಾವ ಥರ ಇರುತ್ತೆ ಅಂದರೆ, ಒಂದು ಸೆಟ್ ಎಲ್ಲನೂ ತೊಗೊಳ್ಳೋದು ಆಯಿತಾ. ಅಂದರೆ ಜಾಸ್ತಿ ನಾನು ಶಾಪ್ ಮಾಡ್ತಿದ್ದೀನಿ ಅನ್ನೋವಾಗ ಒಂದೊಂದೇ ಒಂದೊಂದೇ ಇದ್ದರೆ ಅವಾಗ ಹಂಗೆ ಮಾಡಲ್ಲ. ಬಟ್ ಒಂದೇ ಸರಿ ಜಾಸ್ತಿ ಏನಾದ್ರು ತೊಗೊತಿದ್ದೀನಿ ಅಂದರೆ ಅದರಲ್ಲಿ ಶರ್ಟು, ಪ್ಯಾಂಟು, ಟೀ ಶರ್ಟ್ಗಳು, ಆಮೇಲೆ ಈ ಥರದ್ದು ಒಂದು ಲಾಂಗ್ ಮ್ಯಾಕ್ಸಿ ಇರುತ್ತೆ, ಆಮೇಲೆ ಒಂದು ಕುರ್ತಾ ಇರುತ್ತೆ, ಅದಾದಮೇಲೆ ಏನಾದರೂ ಸೆಟ್, ಕೋಆರ್ಡ್ ಸೆಟ್ ಏನಾದ್ರು ತೊಗೊಳಕ್ಕಿದ್ರೆ ಕೋಆರ್ಡ್ ಸೆಟ್ಟು, ಆ ಥರ ನಾನು ಒಂದೇ ಪ್ಯಾಟರ್ನ್ ಹಾಕೋದಿಲ್ಲ. ನಾನು ಡ್ರೆಸ್ಗಳನ್ನ ನೀವು ನಾವು ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಎಲ್ಲ ಥರ ಪ್ಯಾಟರ್ನು ಒಂದೊಂದೊಂದು, ಕೆಲವ್ರಿಗೆ ಒಂದೊಂದು ಬಟ್ಟೆಗಳು ಕಂಫರ್ಟ್ ಇರುತ್ತೆ, ಅದೇ ಸ್ಟೈಲಿಂಗ್ ಮಾಡ್ತಾರೆ, ಸೇಮ್ ಟು ಸೇಮ್ ಬರೀ ಅದನ್ನೇ ಅದೇ ಥರ ರಿಪೀಟ್ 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 ಅದೇ ಸ್ಟೈಲಿಂಗ್ ಮಾಡ್ತಾರೆ. ಬಟ್ ನನಗೆ ಆ ಥರ ಇಷ್ಟ ಆಗಲ್ಲ. ನನಗೆ ಎಲ್ಲ ಥರನೂ ಟ್ರೈ ಮಾಡಬೇಕು, ನನ್ನ ಬಾಡಿಗೆ ಸೆಟ್ ಆಗೋಂಥ ಎಲ್ಲ ಥರ ಟೈಪ್ ಡ್ರೆಸ್ಗಳನ್ನ ನನಗೆ ಟ್ರೈ ಮಾಡಬೇಕಂತ ನಂಗೆ ತುಂಬ ಇಷ್ಟ ಆಗುತ್ತೆ. ಅದ್ರಲ್ಲಿ ನೋಡಿದ್ರೆ ನಾನು ಲಾಂಗು ಡ್ರೆಸ್ಗಳು, ಸ್ಕರ್ಟ್ ಆ ಥರದ್ದು ಮಾತ್ರ ತೊಗೊಳಲ್ಲ. ಯಾಕೆ ಅಂತ ಹೇಳಿದರೆ ಅದಕ್ಕೆ ನನಗೆ ಸೈಜ್ ಸಿಗಲ್ಲ, ಹೈಟಿಗೆ ಸೈಜ್ ಸಿಗಲ್ಲ ಸೈಜ್ ಸಿಗಲ್ಲ. ಹಾಗಾಗಿ ಲಾಂಗ್ ಡ್ರೆಸ್ಗಳನ್ನ ಮಾತ್ರ ನಾನು ತೊಗೊಳಲ್ಲ. ಅದರ್ವೈಸ್ ಇನ್ನೆಲ್ಲ ಥರದ್ದು ಟ್ರೈ ಮಾಡ್ತೀನಿ, ಎತ್ನಿಕ್ ವೇರು ಎಲ್ಲ ಥರದ್ದು ಟ್ರೈ ಮಾಡ್ತೀನಿ, ನಂಗೆ ಹಾಗೆ ಇಷ್ಟ. ನನ್ನ ಶಾಪಿಂಗ್ ಪ್ಯಾಟ್ರನ್ ಆ ಥರ ಇರುತ್ತೆ. ಸೊ that ಒಂದು ಸೆಟ್ ನಿಮಗೆಲ್ಲ ಸಿಕ್ಬಿಡುತ್ತೆ. ಒಂದು ಟೀ ಶರ್ಟನ್ನು ಐದು ಟೀ ಶರ್ಟ್ ತೊಗೊಬಿಡೋದು, ಒಂದು ಪ್ಯಾಂಟನ್ನು ಅದೇ ಒಂದು ಮೂರು ಪ್ಯಾಂಟ್ ತೊಗೊಂಬಿಡೋದು, ಆಮೇಲೆ ಒಂದು ಏನಾದರೂ ಸ್ಕರ್ಟು ಅವ್ರಿಗೆ ಮ್ಯಾಚ್ ಆಗ್ತಿದೆ ಅಂದರೆ ಅದೇ ಥರ ತೊಗೊಳ್ಳೋದು. ನಾನು ಆ ಥರ ಮಾಡಲ್ಲ. ಇದೊಂದು ನಂಗೆ ತುಂಬ ಇಷ್ಟ ಆಯಿತು, ಪರ್ಸ್ನಲಾಗಿ ತುಂಬ ನಂಗೆ ಇಷ್ಟ ಆಯಿತು ಇದು. ಪ್ಯಾಂಟಲೂನ್ಸಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇರುತ್ತೆ, ಬಟ್ ಪ್ರೈಸ್ ಮಾತ್ರ ಬಾಂಬಾಗಿರುತ್ತೆ ಅಷ್ಟೇ. ಇದೇ ಇಷ್ಟು ನಾನು ಬಟ್ಟೆ ತೊಗೊಂಡಿದ್ದು ಇವತ್ತಷ್ಟೇ. ಸೊ ತೊಗೊಂಡು ಎಲ್ಲ ಮನೆಗೆ ಬಂದ್ವಿ. ಹೇಗಿದೆ ಕಲೆಕ್ಷನ್ಸ್ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ, ಓಕೆ. ಹಾಗೆ ಜೆ ಪಿ ನಗರಲ್ಲಿ ಪಿಜ್ಜಾ ತಿನ್ನೋಣ ಅಂತ ಹೋದ್ವಿ. ತುಂಬ ದಿನ ಏನೋ ಆಗಿತ್ತು, ನಮ್ಮ ಮ್ಯಾನೇಜರ್ ಮತ್ತು ನಾವು ಸೋಮು ಎಲ್ಲರೂ ಒಂದು ಪಿಜ್ಜಾ ತಿನ್ಕೊಂಡು ಬರೋಣ ಅಂದ್ಕೊಂಡು ಹೋದ್ವಿ. ಹೊಸದಾಗಿ ಚೀಸ್ ವಾಲ್ಕೆನೋ ಅಂತ ಒಂದು ಪಿಜ್ಜಾ ಬಿಟ್ಟಿದ್ದಾರೆ, ಅದನ್ನು ಟ್ರೈ ಮಾಡಿದ್ವಿ ನಾವು. ಎಕ್ಸಲೆಂಟಾಗಿತ್ತು, ಟ್ರೈ ಮಾಡ್ಬೋದು. ತುಂಬ ಜನ ನನ್ನ ರಿವ್ಯೂನ ಕೇಳ್ತಾ ಇರ್ತೀರ, ನೀವು ಜೆನ್ಯೂನಾಗಿ ಹೇಳ್ತೀರಾ ಹೆಂಗಿದೆ ಅಂತ ಹೇಳಿಬಿಟ್ಟು ರಿವ್ಯೂ ಹೇಳಿ, ಸೊ that ನಾವು ಟ್ರೈ ಮಾಡ್ಬೋದು ನೆಕ್ಸ್ಟ್ ಹೋಗಿ ಅಂತ ಹೇಳ್ತೀರಾ. ಡೆಫಿನೆಟ್ಲಿ ನಾನು ಜೆನ್ಯೂನಾಗಿ ಸ್ವಲ್ಪ ಹೇಳ್ತೀನಿ, ಚೆನ್ನಾಗಿಲ್ಲ ಅಂದರೂ ಹಾರ್ಷಾಗಿ ಹೇಳಲ್ಲ.
ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ ಅಷ್ಟೇ. ಅಲ್ಲಿಂದ ಸೀದಾ ಮನೆಗೆ ಬರುವಾಗ ವೆಂಕಟೇಶ್ವರ ಬೇಕ್ರಿಲಿ ಬಂದ್ವಿ. ನಂಗೆ ನೋಡಿ ಇದನ್ನೆಲ್ಲ ನೋಡ್ತಾಯಿದ್ರೆ ತಿನ್ನಬೇಕು ಅಂತ ಅನಿಸ್ತಿರ್ಲಿಲ್ಲ, ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಾ ಇತ್ತು ನಿಜವಾಗ್ಲೂ. ಎಷ್ಟು ಕ್ರಿಯೇಟಿವ್ ಆಗಿ ಎಷ್ಟು ಥರ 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 ಸ್ವೀಟ್ಸ್ಗಳನ್ನ ಮಾಡಿಟ್ಟಿದ್ದಾರೆ ನೋಡಿ ನಿಜವಾಗ್ಲೂ. ತುಂಬಾ ತುಂಬ ಕ್ರಿಯೇಟಿವ್ ಮೈಂಡ್ ಇರಬೇಕು ಇಷ್ಟೆಲ್ಲ ಮಾಡೋಕ್ಕೆ ಅಂತ ಅನ್ನಿಸ್ತು ನನಗೆ. ಅದಕ್ಕೆ ವೀಡಿಯೋನ ನೀಟಾಗಿ ನಿಧಾನಕ್ಕೆ ವೀಡಿಯೋನ ಮಾಡ್ಕೊಂಡಿದ್ದೀನಿ, ಹೇಗಪ್ಪ ಮಾಡಿದ್ರು ಇದೆಲ್ಲ ಅಂತ. ಹಾನೆಸ್ಟ್ಲಿ ಹೇಳ್ತೀನಿ, ಈ ಥರ ಸ್ವೀಟ್ಸ್ ಇಲ್ಲಿ ಏನು ತುಂಬ ಡೆಕೋರ್ ಮಾಡಿ ಇಟ್ಟಿದ್ದಾರಲ್ವ, ಈ ಥರ ಸ್ವೀಟ್ಸ್ ನಿಮ್ಗೆ ಅಷ್ಟೊಂದು ಅಥೆಂಟಿಕ್ ಸ್ವೀಟ್ ಫ್ಲೇವರ್ನ ಕೊಡೋದಿಲ್ಲ. ತುಂಬ ಕಲರ್ಗಳನ್ನ ಆ್ಯಡ್ ಮಾಡಿರ್ತಾರೆ ಅದಕ್ಕೆಲ್ಲ, ಓಕೆನಾ. ಬಟ್ ಇದೆಲ್ಲ ನಮ್ಮ ಸ್ಟೈಲ್ ಸ್ವೀಟ್ಸ್ಗಳು ಇಲ್ಲೆಲ್ಲ ಏನಿದೆಯಲ್ಲ ಇದೆಲ್ಲ ನಮ್ಮ ಸ್ಟೈಲ್ ಸ್ವೀಟ್ಸ್ಗಳು ನಿಮ್ಗೆ ಎಕ್ಸಾಕ್ಟ್ಲಿ ಅಥೆಂಟಿಕ್ ಆಗಿರುತ್ತೆ. ವೆಂಕಟೇಶ್ವರ ಸ್ವೀಟ್ಸ್ ಅವರು ಎಕ್ಸ್ಟ್ರೀಮ್ಲಿ ಹೈ ಸ್ವೀಟ್ ಇರುತ್ತೆ. ನಂಗೆ ಪರ್ಸ್ನಲಿ ನಾನೇನು ಅಷ್ಟು ಸ್ವೀಟ್ ತಿನ್ನಲ್ಲ, ನಾನು ಖಾರ ಮಟನ್ ಚಿಕನ್ ಆ ಥರ ಖಾರ ಐಟಮ್ಸ್ಗಳು ನನಗಿಷ್ಟ ಜಾಸ್ತಿ. ಸೋಮುಗೆ ಸ್ವೀಟ್ಸ್ ತುಂಬ ಇಷ್ಟ, ಅವ್ರಿಗೋಸ್ಕರ ತೊಗೊಂಡ್ವಿ ಅಷ್ಟೇ ಒಂದಿಷ್ಟು ಖಾರ ಸ್ವೀಟು ಅದೆಲ್ಲ. ಸ್ಯಾಟರ್ಡೆ ಸಂಡೇ ಬಂದರೆ ಒಂದು ಸ್ವಲ್ಪ ಏನಾದ್ರು ತಿನ್ನೋಣ ಅದು ಇದು ಸಂಜೆ ಟೈಮ್ ಅಂತ ಅನಿಸುತ್ತಲ್ಲ, ಹಾಗಾಗಿ ಎಲ್ಲ ತೊಗೊಳೋದಕ್ಕೆ ಬಂದ್ವಿ ಇಲ್ಲಿ. I am sure ನಿಮಗಂತೂ ಈ ವಿಡಿಯೋ ಎಲ್ಲ ನೋಡಿ ಇವಾಗಲೇ ಹೋಗಿ ನಾನು ತಿಂದೇ ಬಿಡೋಣಪ್ಪ ಅಂತ ಅನಿಸೇ ಅನಿಸುತ್ತೆ. Because ನನಗೆ ವಿಡಿಯೋ ಎಡಿಟ್ ಮಾಡುವಾಗ ಆ ಥರ ಅನ್ನಿಸ್ತಿತ್ತು, ಬಟ್ ನಾನು ತಿನ್ನಲ್ಲ ಅಷ್ಟೇ. ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ ಅವರು ಅರೇಂಜ್ ಮಾಡಿದ ರೀತಿ. ಇಲ್ಲಿ ನೋಡಿ ಸೀತಾಫಲ ಇದೆ, ಆಮೇಲೆ ಇದ್ರದ್ದು ಅದು ಈ ಥರ ರೋಸಿಂದು ಒಂದು ಮಾಡ್ತಾರೆ ಲಡ್ಡು ಅಂತ, ರೋಸ್ ಲಡ್ಡು ಅಂತ ಏನೇನೋ ಮಾಡಿದ್ದಾರೆ ಗೈಸ್, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಇದೆಲ್ಲ ಮತ್ತು ಕಾಸ್ಟ್ಲಿನೂ ಇರುತ್ತೆ, ಒಂದು ಕಾಲು ಕೆ ಜಿಗೆ ಹತ್ತತ್ರ ಮುನ್ನೂರು ರೂಪಾಯಿ ಮೇಲೆ ಹೋಗ್ಬಿಡುತ್ತೆ ಇದು. ಈ ಸ್ವೀಟ್ಗಳೆಲ್ಲ ಕಾಸ್ಟ್ಲಿ ಸ್ವಲ್ಪ. ಇದನ್ನು ನಾನು ಟ್ರೈ ಮಾಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಇದೆಲ್ಲ ನಾನೇನು ಟ್ರೈ ಮಾಡಿಲ್ಲ. ಒಂದು ಸ್ವಲ್ಪ ಅದೇ ಕಾಜುನೇ, ಎಲ್ಲ ಕಾಜುದೇನೆ, ಹಾಗಾಗಿ ಅದು ಕಾ ಪ್ರೈಸ್ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ.
ಮತ್ತು ಇನ್ನೊಂದು ವಿಷಯ ನಿಮ್ಮ ಹತ್ರ ಹೇಳಬೇಕಿತ್ತು, ಯಾಕೆ ವ್ಲಾಗ್ ಮಾಡಲ್ಲ, ಎವ್ರಿಡೇ ಯಾಕೆ ವ್ಲಾಗ್ ಮಾಡಲ್ಲ ನೀವು, ಯಾಕೆ ವ್ಲಾಗ್ ಹಾಕ್ತಿಲ್ಲ ಅಂತ ನನ್ನ ಹತ್ರ ಕೇಳ್ತಾನೆ ಇರ್ತೀರ. But there is a reason ಅಲ್ವಾ. ನಾನು ಮುಂಚೆ ಎಲ್ಲ ಆ ಥರ ಡೈಲಿ ಹಾಕ್ತಿದ್ದೆ ಅಂದರೆ ಇವಾಗ ಹಾಕಿಲ್ಲ ಅಂದರೆ ಏನೋ ಒಂದು ರೀಸನ್ ಇದ್ದೇ ಇರತ್ತೆ ಅಲ್ವಾ ಡೆಫಿನೆಟಾಗೆ. ನನಗೇನಂತ ಹೇಳಿದರೆ ನಂದು ಪರ್ಸ್ನಲ್ ಕೆಲಸಗಳು ಸ್ವಲ್ಪ ನಡೀತಾ ಇದೆ, ನಿಮಗೆ ಅದನ್ನು ಆದಷ್ಟು ಬೇಗ ನಾನು ಅಪ್ಡೇಟ್ ಮಾಡ್ತೀನಿ, ಓಕೆನಾ. ಒಂದು ಸ್ವಲ್ಪ ಪರ್ಸ್ನಲ್ ಕೆಲಸಗಳು ನಡೀತಾ ಇದೆ, ಹಾಗಾಗಿ ನನಗೆ ವ್ಲಾಗ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗ್ತಿಲ್ಲ, ಎಡಿಟ್ ಮಾಡೋಕ್ಕೂ ಟೈಮ್ ಆಗ್ತಿಲ್ಲ. ಅದು ಒಂದು ಸ್ವಲ್ಪ ಕೆಲಸಗಳು ಜಾಸ್ತಿನೇ ಇದೆ, ಹಾಗಾಗಿ ಮಾಡೋಕ್ಕಾಗಿಲ್ಲ ನಾನು. ಮಾಡ್ತೀನಿ ಡೆಫಿನೆಟ್ಲಿ. ನೀವು ಇಷ್ಟು ಸಾವಿರ ಜನ ನನಗೆ ಫಾಲೋವರ್ಸ್ ಇದ್ದೀರಾ, ಬಟ್ ಏನಾಗ್ತಿದೆ ಅಂದರೆ ನಂಗೆ ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಇದ್ದರೂ ಕೂಡ ನನಗೆ ವ್ಯೂಸ್ ತುಂಬ ಕಮ್ಮಿ. ಸೊ ಅದು ನನಗೆ ತುಂಬ ಡಿಮೋಟಿವೇಟ್ ಮಾಡ್ತಾಯಿದೆ ಅಂತಲೇ ಹೇಳ್ಬೋದು. ನಾನು ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಕ್ವಾಲಿಟಿ ವಿಡಿಯೋನ ಮಾಡ್ತೀನಿ, ಬಟ್ ಸ್ಟಿಲ್ ನನಗೆ ಯಾಕೆ ವ್ಯೂಸ್ ಇಷ್ಟು ಕಮ್ಮಿ ಅಂತ. ನೀವು ಹೇಳ್ಬೋದು ರೆಗ್ಯುಲರಾಗಿ ವೀಡಿಯೋ ಹಾಕಿ ಯಾವಾಗ ಎಲ್ಲರೂ ನೋಡ್ತಾರೆ ಅಂತ. ಅದೇ ರೆಗ್ಯುಲರಾಗಿ ನಾನು ಬೋರಿಂಗ್ ಕಂಟೆಂಟ್ನ ಹಾಕಿದ್ರೆ ನೀವು ಯಾರೂ ನೋಡೋದೇ ಇಲ್ಲ. ನನ್ನ ಒಂದು ಎಥಿಕ್ಸ್ ಏನಂದರೆ, ನನ್ನ ವೀಡಿಯೋಯಿಂದ ಏನಾದರೂ ಒಂದು ಡಿಸಿಪ್ಲಿನ್ ಆಗಲಿ, ಒಂದು ಏನೋ ಒಂದು ಕಲಿಬೇಕು. ಸುಮ್ಮನೆ ಅಲ್ಲಿ ಇಲ್ಲಿ ಹೋದೆ, ಅದು ಇದು ತಿಂದೆ, ಅದು ಇದು ಮಾಡಿದೆ ಅಂತ ಹೇಳ್ಕೊಳ್ಳೋದ್ರಲ್ಲಿ ಏನಿಲ್ಲ. ಎಲ್ಲಿ ಹೋದರೂ ಕ್ಯಾಮ್ರಾ ಇಟ್ಕೊಂಡು ಹೋಗ್ಬೋದು. ಬಟ್ ನನಗೆ ಆ ಥರ ಇಷ್ಟ ಇಲ್ಲ. ನನಗೇನಂದರೆ ಒಂದು ಕನ್ ಒಳ್ಳೆ ಕಂಟೆಂಟ್ನ ಡೆಲಿವರ್ ಮಾಡಬೇಕು ಅನ್ನೋದಷ್ಟೇ ನನಗೆ ನನಗಿರೋದು. ಆ ಥರ ನೀವು ನೋಡಿ ಸಪೋರ್ಟ್ ಮಾಡಿ. ಎಷ್ಟೊಂದು ಸುಮ್ಮನೆ ಕಂಟೆಂಟೇ ಇಲ್ಲದೆ ಇರೋವಂಥ ವಿಡಿಯೋಗಳಿಗೆಲ್ಲ ಲಕ್ಷಗಟ್ಟಲೆ ವ್ಯೂಸ್ ಬರುತ್ತೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಬಟ್ ನಂದು ಎಷ್ಟು ನೀಟಾಗಿ ನಾನು ಎಡಿಟಿಂಗ್ ಆಗಲಿ, ನಂದು ಎಲ್ಲನೂ ಪ್ರಾಪರಾಗಿರುತ್ತೆ. ನಾನು ಯಾವುದೂ ಒಂಥರ ಏ ಬಿಡಪ್ಪ ಏನೋ ಒಂದು ಹಾಕೋಣ ವ್ಲಾಗು, ನಂಗೆ ಅದರಿಂದ ಬಂದ್ಬಿಡಲಿ ಅರ್ನಿಂಗ್ಸು, ನಾನು ಆ ಥರ ಮಾಡೋದೇ ಇಲ್ಲ ನಾನು. ಆ್ಯಂಡ್ ಹಂಗೆ ನೋಡೋಕ್ಕೋದ್ರೆ ನಾನು ಮನೇಲಿ ತುಂಬ ಫ್ರೀಯಾಗೇ ಒಂದೊಂದು ಸರಿ ಇರ್ತೀನಿ. ಆವಾಗಲೂ ನಾನು ವ್ಲಾಗ್ ಮಾಡಲ್ಲ. ನಮ್ಮಮ್ಮ ಬೈದು ಬೈದು ಅಯ್ಯೋ ವ್ಲಾಗ್ ಮಾಡಿ, ಇದೆಲ್ಲ ಮಾಡಿ, ಅದೆಲ್ಲ ಮಾಡಿ ಅಂತ ನಮ್ಮಮ್ಮ ಹೇಳ್ತಾರೆ. ನಂಗೆ ಆ ಥರ ನನಗೆ ನೀವು ಸಪೋರ್ಟ್ ಮಾಡಬೇಕು. ಒಂದು ಸ್ವಲ್ಪ ನೋಡಿದ್ರೆ ಅಷ್ಟು ಸಾವಿರ ಜನ ಸಬ್ಸ್ಕ್ರೈಬರ್ಸ್ ಇದ್ದಾಗ ವಿಡಿಯೋನ ನೋಡಿದಾಗ ನಮಗೂ ಖುಷಿ ಆಗುತ್ತೆ ಆ್ಯಂಡ್ ಮೋಟಿವೇಶನ್ ಬರುತ್ತೆ ಜಾಸ್ತಿ. ಓ ತಡಿ, ಇಷ್ಟು ಜನ ವೇಟ್ ಮಾಡ್ತಿದ್ದಾರೆ, ವಿಡಿಯೋ ಹಾಕೋಣ ವಿಡಿಯೋ ಹಾಕೋಣ ಇವತ್ತು ಅಂತ ನಮಗೂ ಒಂದು ಮೋಟಿವೇಶನ್ ಬರುತ್ತೆ. That is my one request ಅಂತಲೇ ಅಂದ್ಕೊಬೋದು ನೀವು. ಈಗ ನಾವೆಲ್ಲ ಪಾನಿಪುರಿ ತಿನ್ನೋದಕ್ಕೆ ಬಂದಿದ್ವಿ. ಒಂದು ಸ್ಮಾಲ್ ಪಾನಿಪುರಿ ಪಾರ್ಟಿ ಇದು. ಬಂಗಾರಪೇಟೆ ಪಾನಿಪುರಿ ತಿನ್ನೋಣ ಅಂತ ಬಂದ್ವಿ. ಆಂಟಿ ಯಾವತ್ತೂ ಅದನ್ನು ಟ್ರೈ ಮಾಡಿರ್ಲಿಲ್ವಂತೆ. ನೋಡಿ, ಅವ್ರು ನಮ್ಮನೆ ಪಕ್ಕನೇ ಇರೋದು, ಬಟ್ ಅವ್ರು ಯಾವತ್ತೂ ಬಂಗಾರಪೇಟೆ ಪಾನಿಪುರಿ ಟ್ರೈಯೇ ಮಾಡಿಲ್ಲ ಅಂದರು. ಅದಕ್ಕೇ ಬನ್ನಿ ಆಂಟಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಸೋಮು ಎಲ್ಲನೂ ಕಾರಲ್ಲಿ ಎತ್ತಾಕೊಂಡು ಬಂದ್ವಿ. ಒಂದು ಆರು ಪ್ಲೇಟ್ ಪಾನಿಪುರಿ. ಬಂಗಾರಪೇಟೆ ಪಾನಿಪುರಿದು ಪಾನಿ ಫುಲ್ ಬೆಳ್ಳಗಿರುತ್ತೆ, ನೀರು ಥರ, ಎಕ್ಸಾಕ್ಟ್ಲಿ ನೀರು ಕಲರ್ ಇರುತ್ತೆ ಅಷ್ಟೇ, ನೀರು ಥರನೇ ಇರುತ್ತೆ. ಓಕೆ, ಅದಕ್ಕೆ ಹೆಂಗಿದೆ ನೋಡೋಣ ಅಂತ ಅಂದ್ಬಿಟ್ಟು ಬಂದು ತಿಂದರು. ತುಂಬ ಚೆನ್ನಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳಿದ್ರು ಆಂಟಿ ಕೊನೆಗೆ. ಸೊ ಇವಾಗ ನಾನು ಎಲ್ಲರಿಗೂ ಕೊಡ್ತಾಯಿದ್ದೀನಿ ಪಾನಿಪುರಿನ. ನೋಡೋದಕ್ಕೆ ಖುಷಿಯಾಗತ್ತೆ ನೋಡಿ ಬಂಗಾರಪೇಟೆ ಪಾನಿಪುರಿ ಯಾವಾಗ್ಲೂ.
ಅದು ಮೆಣಸಿನ್ಕಾಯಿ ಬರುತ್ತಲ್ಲ, ಮೆಣಸಿನ್ಕಾಯಿ ರಸದಲ್ಲಿ ಅದನ್ನ ಹಿಂಡ್ಬಿಟ್ಟು ಮಾಡೋದು. ಅದು ತುಂಬ ಹೊತ್ತು ನೆನೆಸಿ ನೆನೆಸಿ
ಇವಾಗೇನು ಎಕ್ಸಿಟ್ ಆಗಿದ್ವಿ ಬೈ ಮಿಸ್ಟೇಕ್. ಅವು ತುಂಬಾ ದೊಡ್ಡವ್ರು ಕಾಣ್ತಿದ್ರು ನನಗೆ, ತುಂಬಾ ದೊಡ್ಡವರು, ಅರೌಂಡ್ ತರ್ಟಿ ಪ್ಲಸ್ ಇದ್ರು, ಫೋರ್ಟಿ ಒಳಗಡೆ ಇದ್ರು.
ಅದಕ್ಕೆ ಎಲ್ಲ ಇದನ್ನೆಲ್ಲ ಹಾಕ್ತಾರೆ, ಮಾಮೂಲಿ ಮಸಾಲೆ ಎಲ್ಲ ಹಾಕ್ಬಿಟ್ಟು ಅದು ನೆನ್ಸಿಟ್ಟು ಹಿಂಡೋದು.
ಸೊ ಅವ್ರ ಮದ್ವೆ ಆಗಿರ್ಲಿಲ್ಲ ಅಂತೆ. ಸೊ ನಾನು ಏನಂದೆ, ಆಂಟಿ ಸ್ವಲ್ಪ ಸೈಡ್ ಕೊಡಿ ಅಂತ ಅಂದಿದ್ದಕ್ಕೆ ಶೌಟ್ ಲೈಕ್ ಎನಿಥಿಂಗ್.
ಹೌದು, ಬಟ್ ನೀವು ಜಾಸ್ತಿ ಹಾಕೋಬೇಕು, ಅವಾಗ ಇನ್ನೂ ಚೆನ್ನಾಗಿರುತ್ತೆ.
ನಿನ್ಗೆ ನಾನು ಆಂಟಿ ಕಾಣ್ತೀನಾ, ಏನು ಆ ಥರ ಈ ಥರ ಏನೇನೋ ಬೈಕೊಂತಿದ್ದಾರೆ ರೋಡ್ ಮೇಲೆ ನಿಂತ್ಕೊಂಡು.
ಆಮೇಲೆ ಆಂಟಿ ಮತ್ತು ಅಂಕಲ್ ಮೋಮೋಸ್ ಟ್ರೈ ಮಾಡೋಣ ಅಂತ ಹೇಳಿದ್ರು. ಇಲ್ಲೇ ಡಾರ್ಜಿಲಿಂಗ್ ಮೋಮೋಸ್ ಅಂತ ಇದೆ ನಮ್ಮ ಮನೆ ಹತ್ರ. ಪರ್ಸನಲಾಗಿ ನಾನು ಮೋಮೋಸ್ ಲವರ್ ಅಲ್ಲ, I hate momos. ನಂಗೆ ಡೆಫಿನೆಟ್ಲಿ ನಾನು ಒಂದು ಕೂಡ ತಿನ್ನೋದಿಲ್ಲ ಇದನ್ನು, ನಾನು ಅದು ಇಷ್ಟನೇ ಪಡೋದಿಲ್ಲ ಅಷ್ಟೊಂದು. ಅವ್ರು ಕೇಳಿದ್ರಲ್ಲ ಅಂತ ಹೇಳಿಬಿಟ್ಟು ಹೀಗೆ ಹೋದ್ವಿ ತೊಗೊಂಡು ಬರೋಣ ಅಂತ. ಅದ್ರ ಆಪೋಸಿಟಲ್ಲೇ ಬಿಡದಿ ತಟ್ಟೆ ಇಡ್ಲಿ ಸ್ಟೋರ್ ಆಗಿದೆ. ಬಿಡದಿ ತಟ್ಟೆ ಇಡ್ಲಿ ಸ್ಟೋರಲ್ಲಿ ಸೋಮು ಒಂದೊಂದು ತಟ್ಟೆ ಇಡ್ಲಿ ತೊಗೋತಾ ಇರ್ತೀನಿ, ನೀನು ಇದನ್ನು ಪ್ಯಾಕ್ ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ರು. ಇಲ್ಲಿ ಪ್ಯಾಕ್ ಮಾಡಿಸ್ಕೊಂಡು ಇಲ್ಲಿಂದ ಹೋದ್ವಿ. ಬಟ್ ಇಲ್ಲಿ ಮೋಮೋಸ್ ತುಂಬ ಚೆನ್ನಾಗಿರುತ್ತೆ ಅಂತ ತುಂಬ ರಶ್ ಇರುತ್ತೆ. ಸಂಜೆ ಟೈಮಲ್ಲಿ ಹೋದರೆ ಅಲ್ಲಿ ನಿಲ್ಲೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ ಮೋಮೋಸ್ ಅಂತ ಹೇಳ್ತಾರೆ ಸುಮಾರು ಜನ. ಈವನ್ ಸೋಮುನು ಟ್ರೈ ಮಾಡಿದ್ರು, ಅವ್ರಿಗೂ ಇಷ್ಟ ಆಗುತ್ತೆ ಮೋಮೋಸ್ ಎಲ್ಲ. ಫೈನಲಿ ನಮ್ಮ ಕೀಕಿ ಆರು ಮರಿನ ಹಾಕಿದ್ದಾಳೆ. ಸೋ ಕ್ಯೂಟ್ ಬೇಬೀಸು. ನಿಮ್ಗೆ ಯಾರಿಗಾರು ಬುಕ್ ಮಾಡ್ಕೋಬೇಕಂತಿದ್ರೆ ನನ್ನ ನಂಬರ್ಗೆ ಕಾಲ್ ಮಾಡಿ, ಓಕೆನಾ? ಸೊ ಇವತ್ತಿಗೆ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್.